ಇನ್ನು ರಾಜ್ಯ ಶಿಕ್ಷಣ ಇಲಾಖೆಯಿಂದ ಮತ್ತೊಂದು ಎಡವಟ್ಟಾಗಿದೆ. ರಾಜ್ಯದ ಜನತೆಯನ್ನ ಫೂಲ್ ಮಾಡಿದ್ರ ಸಚಿವರು. ರಿಸಲ್ಟ್ ಪ್ರಕಟಿಸುವಂತಹ ಸಂದರ್ಭದಲ್ಲಿ ಮಧು ಬಂಗಾರಪ್ಪ ಎಡವಟ್ಟನ್ನ ಮಾಡಿಕೊಂಡಿದ್ದಾರೆ. ರಿಪೀಟರ್ಸ್ ಖಾಸಗಿ ವಿದ್ಯಾರ್ಥಿಗಳ ಪರ್ಸೆಂಟೇಜ್ ಹೇಳಿದ ಸಚಿವರು ಹೇಳಿಲ್ವಂತೆ. ಕಳೆದ ವರ್ಷಕ್ಕೆ ಹೋಲಿಸಿದರೆ ಈ ಬಾರಿ ಫಲಿತಾಂಶದಲ್ಲಿ ಕುಸಿತವಾಗಿದೆ. ಕಳೆದ ವರ್ಷಕ್ಕಿಂತ 11.99% ಫಲಿತಾಂಶ ಕುಸಿತವಾಗಿದೆ. ಪುನರಾವರ್ತಿ ಮತ್ತು ಖಾಸಗಿ ವಿದ್ಯಾರ್ಥಿಗಳ ಫಲಿತಾಂಶ ಕೂಡ ಕುಸಿತವಾಗಿದೆ. ರೆಗ್ಯುಲರ್ ವಿದ್ಯಾರ್ಥಿಗಳ ಫಲಿತಾಂಶ 11.14% ಕುಸಿತವಾಗಿದೆ. ಖಾಸಗಿ ವಿದ್ಯಾರ್ಥಿಗಳ ಫಲಿತಾಂಶದಲ್ಲಿ 50% ಕುಸಿತವಾಗಿದೆ. ಸೊ ರಾಜ್ಯ ಸರ್ಕಾರ ಎಡವಟ್ಟನ್ನ ಮಾಡ್ತಾ ಅನ್ನುವ ಪ್ರಶ್ನೆ. ನಿನ್ನೆ ರಿಸಲ್ಟ್ ಪ್ರಕಟವಾಯಿತು ಸೆಕೆಂಡ್ PUCಯದ್ದು. ಈ ಸಂದರ್ಭದಲ್ಲಿ ರಿಸಲ್ಟನ್ನು ಕೊಡ್ತಾ ಕೊಡ್ತಾ ಸಚಿವರು ಎಡವಟ್ಟನ್ನು ಮಾಡಿಕೊಂಡಿದ್ದಾರೆ ಅಂತ ಹೇಳಿ. ಯಾಕೆ ಅಂದರೆ ಈ ಹಿಂದಿನ ರಿಪೀಟರ್ಸ್ ಯಾರಿರ್ತಾರೆ, ಜೊತೆಗೆ ಖಾಸಗಿ ವಿದ್ಯಾರ್ಥಿಗಳ ಪರ್ಸೆಂಟೇಜನ್ನು ಕೂಡ ಹೇಳಿಲ್ವಂತೆ. ಇದು ಎಡವಟ್ಟಿಗೆ ಕಾರಣವಾಗಿದೆ. Welcome back. ಇನ್ನು ರಾಜ್ಯ ರಾಜಧಾನಿ ಬೆಂಗಳೂರು ಜನರಿಗೆ ಮತ್ತೊಂದು ದರ ಏರಿಕೆಯ ಶಾಕ್ ಕೊಟ್ಟಿದೆ ರಾಜ್ಯ ಸರ್ಕಾರ. ನೀರಿನ ದರ ಏರಿಕೆಗೆ ರಾಜ್ಯ ಸರ್ಕಾರ ಅನುಮೋದನೆ ಕೊಟ್ಟಿದೆ. ಬೆಂಗಳೂರು ಜನರಿಗೆ ಮತ್ತೊಂದು ದರ ಏರಿಕೆಯ ಶಾಕ್ ಕೊಟ್ಟಿದೆ ಗ್ಯಾರಂಟಿ ಸರ್ಕಾರ. ನೀರಿನ ದರ ಏರಿಕೆಗೆ ರಾಜ್ಯ ಸರ್ಕಾರದಿಂದ ಅನುಮೋದನೆ ಸಿಕ್ಕಿದೆ. ಪ್ರತಿ ಲೀಟರ್ ನೀರಿಗೆ ಗರಿಷ್ಠ 1 ಪೈಸೆ ಹೆಚ್ಚಿಸಿದೆ ರಾಜ್ಯ ಸರ್ಕಾರ. 8,000 ಲೀಟರ್ ಒಳಗಿನ ಸ್ಲ್ಯಾಬ್ಗೆ 0.15 ಪೈಸೆ ಏರಿಕೆ. 8,000ದಿಂದ 25,000 ಲೀಟರ್ವರೆಗೆ 0.40 ಪೈಸೆ ಹೆಚ್ಚಳವಾಗಿದೆ. 25ರಿಂದ 50,000 ಲೀಟರ್ವರೆಗೆ 80 ಪೈಸೆ ಹೆಚ್ಚಳವಾಗಿದೆ. 50,000ದಿಂದ 1 ಲಕ್ಷ ಲೀಟರ್ಗೆ 1 ಪೈಸೆ ಹೆಚ್ಚಳವಾಗಿದೆ. ಅಲ್ಲಿಗೆ ರಾಜ್ಯ ಸರ್ಕಾರ ಮತ್ತೆ ದರ ಏರಿಕೆ ಶಾಕ್ ಅನ್ನು ಕೊಟ್ಟಿದೆ, ಮುಖ್ಯವಾಗಿ ಬೆಂಗಳೂರಿನ ಜನರಿಗೆ. ಈ ಹಿಂದೆ BMTC ticket ದರ, ಅದಾದ ಬಳಿಕ ಮೆಟ್ರೋ ಟಿಕೆಟ್ ದರ, ಜೊತೆಗೆ ಕಸಕ್ಕೂ ಕೂಡ ಟ್ಯಾಕ್ಸ್ ಹಾಕಿದ್ದು, ಇದರ ನಡುವೆ ನೀರಿನ ದರ ಜಾಸ್ತಿ ಆಗುತ್ತೆ, ಏರಿಕೆ ಮಾಡುತ್ತೆ ಅನ್ನುವ ಚರ್ಚೆ ನಡೀತಾನೇ ಇತ್ತು. ಈಗ ಅನುಮೋದನೆಯನ್ನು ಕೊಟ್ಟಿದೆ. ಪ್ರತಿ ಲೀಟರ್ ನೀರಿಗೆ ಗರಿಷ್ಠ 1 ಪೈಸೆ ಜಾಸ್ತಿ ಮಾಡಿದೆ ರಾಜ್ಯ ಸರ್ಕಾರ. ಇದರ ಜೊತೆಗೆ 2014ರಿಂದ ಇಲ್ಲಿಯವರೆಗೂ ನೀರಿನ ದರ ಪರಿಷ್ಕರಣೆ ಮಾಡಿಲ್ಲ. ಹೀಗಾಗಿ ವಾರ್ಷಿಕವಾಗಿ ಕೋಟ್ಯಾಂತರ ರೂಪಾಯಿ ನಷ್ಟ ಆಗ್ತಾ ಇದೆ. ದರ ಏರಿಕೆ ಮಾಡಲು ಜಲಮಂಡಳಿಗೆ ಅಧಿಕಾರ ಇದೆ, ಸಾರ್ವಜನಿಕರಿಗೆ ಹೊಡೆತ ಆಗಬಾರದು ಅಂತ DCM DK Shivakumar ಅವರು ಸೂಚನೆಯನ್ನು ಕೊಟ್ಟಿದ್ದಾರೆ. ನೀರಿನ ದರ ಏರಿಕೆ ಸಂಬಂಧ ನಾಳೆ ಅಧಿಕೃತ ಘೋಷಣೆಯಾಗುತ್ತೆ.
ಜಲಮಂಡಳಿಯ ಅಧ್ಯಕ್ಷ ರಾಮ್ ಪ್ರಸಾದ್ ಮನೋಹರ್ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಜಲಮಂಡಳಿಯ ವಾದ ಇಷ್ಟೇ, 2014ರಿಂದ ಇಲ್ಲಿಯವರೆಗೂ ಕೂಡ ನೀರಿನ ದರ ಏರಿಕೆ ಮಾಡಿಲ್ಲ, ಸೊ ಕೋಟ್ಯಾಂತರ ರೂಪಾಯಿ ನಷ್ಟ ಆಗಿದೆ ನಮಗೆ, ಹೀಗಾಗಿ ದರ ಏರಿಕೆ ಮಾಡಿದ್ದೀವಿ ಅಂತ ಸಮರ್ಥನೆ ಮಾಡ್ಕೋತಾ ಇದ್ದಾರೆ.
ಒಂದು ಲೀಟ್ರಿಗೆ ನಾವೀಗೇನು ದರವನ್ನು ಫಿಕ್ಸ್ ಮಾಡೋಕ್ಕೆ ಹೊರಟಿದ್ದೇವೆ, ಅದು ಬಹುತೇಕ ಸಾಮಾನ್ಯ ವರ್ಗದವರಿಗೆ ಅಷ್ಟೊಂದು ಲಘುವಾಗಿ ಒತ್ತಡ ಆಗುತ್ತೆ ಹೊರತುಪಡಿಸಿ ಹೆಚ್ಚು ಒತ್ತಡ ಆಗೋಕ್ಕಿಲ್ಲ. ಯಾಕಂದರೆ ಈಗಾಗಲೇ ಹೇಳಿದ ಪ್ರಕಾರ ನಾವು ಒಂದು ಲೀಟ್ರಿಗೆ ಪ್ರತಿ ಸ್ಲಾಬ್ ವೈಸು ಸ್ಲಾಬ್ಗಳನ್ನು ಇಟ್ಕೊಂಡಿದ್ದೇವೆ. ಈಗ ಏನು ಡೊಮೆಸ್ಟಿಕ್ ಕನೆಕ್ಷನ್ಸ್ ಇದೆ, ಡೊಮೆಸ್ಟಿಕ್ ಕನೆಕ್ಷನ್ಸ್ಗಳಿಗೆ ಮ್ಯಾಕ್ಸಿಮಮ್ ಅಂದರೆ ಗರಿಷ್ಠ ಅಮೌಂಟ್ಗಳು ಏನಿದೆ ಅದಕ್ಕೆ ಮಾತ್ರ ನಾವು 1 ಪೈಸಾ ಪರ್ ಲೀಟ್ರು ಹೆಚ್ಚು ಮಾಡೋದಕ್ಕೆ ಯೋಚನೆ ಮಾಡ್ತಿದ್ದೀವಿ. ಆದರೆ ಕನಿಷ್ಠ ಏನು ತಗೊಳ್ತಾ ಇದ್ದಾರೆ ಅಂದರೆ 0 to 8,000 litre slab ಇದೆ, ಅದಕ್ಕೆ ಕೇವಲ 0.10 ಪೈಸಾ, ಅಂದರೆ 1 ಪೈಸಾಕ್ಕಿಂತ ತುಂಬ ಕಡಿಮೆ, 0.15 ಪೈಸಾ ಪೆರ್ ಲೀಟ್ರಿಗೆ ಹೆಚ್ಚು ಮಾಡೋದಕ್ಕೆ.
ಅರ್ಧ ಪೈಸೆ.
ಅರ್ಧ ಪೈಸಾ ಕೂಡ ಇಲ್ಲ, ಕಾಲು ಪೈಸಾ ಕೂಡ ಇಲ್ಲ, ಕಾಲು ಪೈಸಾಕ್ಕಿಂತ ಕಡಿಮೆ. ಅಂದರೆ 0 to 8,000 litre ಏನಿದೆ ಆ ಕ್ಯಾಟಗರಿಗೆ ಕೇವಲ 0.15 ಪೈಸಾ, ಅಂದರೆ 0.15 ಪೈಸಾ, 1 ಪೈಸಾಕ್ಕಿಂತ ಕಡಿಮೆ, ತುಂಬ ಕಡಿಮೆ, ಕಾಲು ಪೈಸಾಕ್ಕಿಂತ ಕಡಿಮೆ. ಸೊ ಎರಡನೇ ನೆಕ್ಸ್ಟ್ ಕ್ಯಾಟಗರಿ ನೋಡಿದರೆ ನಮ್ಮ 8,000 25,000ಕ್ಕೆ ಅವರಿಗೆ ಕೇವಲ 0.40 ಪೈಸಾ, ಅಂದರೆ ಅರ್ಧ ಪೈಸಾಕ್ಕಿಂತ ಕಡಿಮೆ ನಾವು ಹೆಚ್ಚು ಮಾಡ್ತಾ ಇದ್ದೀವಿ.
ಎಸ್, ಈ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನ ಪಡೆಯೋಣ. ನಮ್ಮ ಪ್ರತಿನಿಧಿ ಮಹೇಶ್ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಮಹೇಶ್, ಮುಖ್ಯವಾಗಿ ಸಾಕಷ್ಟು ದಿನಗಳಿಂದ ಕೇಳಿ ಬರ್ತಾ ಇತ್ತು ನೀರಿನ ದರ ಏರಿಕೆ ಆಗುತ್ತೆ ಅಂತ ಹೇಳಿ, ಈಗ ಜಾಸ್ತಿ ಆಗಿದೆ. ಯಾವ ಮಾನದಂಡದಲ್ಲಿ ದರ ಏರಿಕೆ ಜಾಸ್ತಿ ಆಗಿದೆ?
ಎಸ್ ಮಹೇಶ್, ಈಗಾಗಲೇ ನೋಡ್ಬೋದು, ಕಳೆದ 2 ತಿಂಗಳಿಂದ ನಾವು ಕೂಡ ನೀರಿನ ಬೆಲೆ ಹೆಚ್ಚಿಗೆ ಮಾಡ್ತೀವಿ ಅಂತ ಕೂಡ DCM ಕೂಡ ಹೇಳಿಕೆ ಕೊಟ್ಟಿದ್ರು. ಕೆಲವೊಂದ್ ಕಡೆ ಸಂಸ್ಥೆ ಕಳೆದ 3-4 ವರ್ಷದಿಂದ ಕೂಡ ನಷ್ಟದಲ್ಲಿದೆ, ಏನು ವಾರ್ಷಿಕವಾಗಿ 800-900 ಕೋಟಿ ನಷ್ಟದಲ್ಲಿದೆ ಅಂತ ಕೂಡ ಹೇಳಿಕೆ ಕೊಟ್ಟಿದ್ರು. ಏನು ನಮ್ಮ ಆದಾಯ ಬರುತ್ತೆ ಸುಮಾರು ತಿಂಗಳಿಗೆ 125ರಿಂದ 130 ಕೋಟಿ, ಅದರಲ್ಲಿ ಸುಮಾರು 80% ಅಷ್ಟು ನಾವು ವಿದ್ಯುತ್ ಬಿಲ್ ಕಟ್ಟಬೇಕಾಗುತ್ತೆ. ಆ ಹಿನ್ನೆಲೆಯಲ್ಲಿ ನಮ್ಮ ಸಂಸ್ಥೆ ನಷ್ಟದಲ್ಲಿದೆ ಅಂತ ಕೂಡ ಹೇಳಿಕೆ ಕೊಟ್ಟು ನೀರಿನ ಬೆಲೆ ಹೆಚ್ಚಳ ಮಾಡಕ್ ಹೋಗಿದ್ರು. ಆದ್ರೆ ಎಲ್ಲೋ ಒಂದ್ ಕಡೆ ನೀರಿನ ಬೆಲೆ ಎಷ್ಟು ಹೆಚ್ಚಳ ಮಾಡ್ಬೇಕಂದ್ರೆ ಕೂಡ ಸಮಿತಿ ರಚನೆ ಮಾಡಿ ಸಮಿತಿ ವರದಿ ಪ್ರಕಾರ ಈಗ ನೀರಿನ ಬೆಲೆ ಹೆಚ್ಚಳ ಮಾಡಿರುವಂತದ್ದು ನಾಳೆಯಿಂದ ಅಧಿಕೃತವಾಗಿ ಘೋಷಣೆ ಆಗೋ ಸಾಧ್ಯತೆ ಇರುವಂತದ್ದು. ಇವತ್ತು ಏನೊಂದು ಜಲಮಂಡಳಿ ಅಧ್ಯಕ್ಷರಾದಂತ ಏನಾರು ರಾಮಪ್ರಸಾದ್ ಅವರು ಒಂದು ಸುದ್ದಿಗೋಷ್ಠಿ ಮಾಡಿ ಇವತ್ತು ಹೇಳಿಕೆ ಕೊಟ್ಟಿರುವಂತದ್ದು, ನಾವು ಕೇವಲ ಗರಿಷ್ಠ ಅಂದ್ರೆ ಕೇವಲ 1 ಲೀಟರ್ ಗರಿಷ್ಠ 1 ಪೈಸೆ ಮಾತ್ರ ಹೆಚ್ಚಿಗೆ ಮಾಡಿರುವಂತದ್ದು, ಯಾವುದಕ್ಕೂ ಕೂಡ ನಾವು ದೊಡ್ಡ ಮಟ್ಟದಲ್ಲಿ ಹೆಚ್ಚಿಗೆ ಮಾಡಿಲ್ಲ. ಈಗ ಏನು ಮಾಮೂಲಿ ಸಾರ್ವಜನಿಕರಿಗೆ ಏನು ಮಾಮೂಲಿ ಒಂದು 8,000 ಲೀಟರ್ ನೀರು ಯೂಸ್ ಮಾಡ್ತಾ ಇರೋ ಒಂದು 300 ರೂಪಾಯಿ 400 ರೂಪಾಯಿ ಬಿಲ್ ಬರುತ್ತೆ, ಅದಕ್ಕೆ ಒಂದು 20 ರೂಪಾಯಿ 30 ರೂಪಾಯಿ ಹೆಚ್ಚಿಗೆ ಬರುತ್ತೆ ಅಂತ ಕೂಡ ಹೇಳಿಕೆ ಕೊಟ್ಟಿರುವಂತದ್ದು. ಅದ್ರ ಜೊತೆಗೆ ಏನು ಒಂದು ಲೀಟರ್ ನೀರಿಗೆ ಇಷ್ಟು ಅಂತ ಫಿಕ್ಸ್ ಮಾಡಿರುವಂತದ್ದು, ಅದರಲ್ಲಿ ಈ ಬಾರಿ ಅತಿ ಕಡಿಮೆ ಫಿಕ್ಸ್ ಮಾಡಿರುವಂತದ್ದು ಕೂಡ ಈಗ ಏನೋ ಒಂದು ಹೇಳಿಕೆ ಕೊಟ್ಟಿರುವಂತದ್ದು. ಪ್ರಮುಖವಾಗಿ ಏನು 1 ಲೀಟರ್ ಡೊಮೆಸ್ಟಿಕ್ ಗರಿಷ್ಠವಾಗಿ ಏನು 1 ಪೈಸೆ ಗುರುತು ಮಾಡಿ ಒಂದು ಪೈಸೆ ಮಾತ್ರ ಇದು ಮಾಡಿರುವಂತದ್ದು. ಉಳಿದಂತೆ ಏನೊಂದು 8,000 ಲೀಟರ್ ವರೆಗೂ ಏನು ಯೂಸ್ ಮಾಡಿದ್ರೆ ನಿಮ್ಗೆ 00.15 ಪೈಸೆ, ಅಂದ್ರೆ ಇಲ್ಲಿ 1 ಪೈಸೆ ಅಲ್ಲ, ಆ 1 ಪೈಸೆಯಲ್ಲಿ ಕೇವಲ 15%, 15 ಭಾಗ ಮಾತ್ರ. ಅಂದ್ರೆ 8,000ದವರೆಗೂ, 8,000ದಿಂದ ಸುಮಾರು 25,000 ಲೀಟರ್ ನೀವು ಖರ್ಚು ಮಾಡಿದ್ರೆ ನೀವು 00.40 ಪೈಸಾ. ಇನ್ನು 25,000ದಿಂದ 50,000 ಲೀಟರ್ ಬಳಕೆ ಮಾಡಿದ್ರೆ 00.80 ಪೈಸಾ.
ಓಕೆ
50,000 ಮೇಲೆ ಮಾಡಿದ್ರೆ 1 ಲಕ್ಷ ಲೀಟರ್ಗೆ ಮಿನಿಮಮ್ 1 ಪೈಸಾ ಅದಕ್ಕೆ ಲೀಟರ್ಗೆ. ಈ ರೀತಿ ತಾರೀಫ್ ಮಾಡ್ಬಿಟ್ಟು ಈಗ ಬಿಡುಗಡೆ ಮಾಡಿರುವಂತದ್ದು.
ಓಕೆ, ಧನ್ಯವಾದ ಮಹೇಶ್ ತಮ್ಮೆಲ್ಲ ಮಾಹಿತಿಗಾಗಿ.